Bigboss kannada season 12ರ ಗ್ರ್ಯಾಂಡ್ ಫಿನಾಲೆ ಇವತ್ತು ನಡೆಯಲಿದ್ದು, ಈ ಸೀಸನ್ ಯಾರು ಗೆಲ್ತಾರೆ ಎಂಬ ಕುತೂಹಲಕ್ಕೆ ತೆರೆ ಬೀಳಲಿದೆ. ರಘು, ರಕ್ಷಿತಾ ಶೆಟ್ಟಿ, ಗಿಲ್ಲಿ ನಟ, ಕಾವ್ಯ, ಧನುಷ್ ಮತ್ತು ಅಶ್ವಿನಿ ಗೌಡರ ಪೈಕಿ ವಿನ್ನರ್ ಯಾರಾಗ್ತಾರೆ ಎಂಬ ಪ್ರಶ್ನೆ ಬಂದಾಗ ಬಹುತೇಕ ಮಂದಿ ಪಕ್ಕ ಈ ಬಾರಿ ಕಪ್ ಗಿಲ್ಲಿದ್ದೆ ಅಂತಿದ್ರೆ, ಇನ್ನು ಕೆಲವರು ರಕ್ಷಿತಾ ಶೆಟ್ಟಿ ಗೆಲ್ಬೇಕು ಅಂತಿದ್ದಾರೆ. ಜೊತೆಗೆ ಕೆಲವರು ಅಶ್ವಿನಿ ಗೌಡ ವಿನ್ ಆಗ್ಬಹುದು ಅಂತಿದ್ದಾರೆ. ಇನ್ನು ನಿನ್ನೆ ಪ್ರೀ ಫಿನಾಲೆ ಎಪಿಸೋಡ್ ನಡೆದದ್ದು. ಬಿಗ್ ಬಾಸ್ ಕನ್ನಡ ಸೀಸನ್ 12ರ ಟ್ರೋಫಿಯನ್ನು ಅನಾವರಣ ಮಾಡಲಾಗಿದೆ. ಹಾಗೆ ಸುದೀಪ್ ಅವರು ಈ ಬಾರಿ ವಿನ್ನರ್ಗೆ ಬರೋಬ್ಬರಿ 37 ಕೋಟಿ ವೋಟ್ ಬಿದ್ದಿರುವುದಾಗಿ ಹೇಳಿದ್ರು. ಆದರೆ ನಿನ್ನೆ ಎಪಿಸೋಡ್ ಕಿಚ್ಚ ಸುದೀಪ್ ಅವರು ಆಡಿದ ಕೆಲ ಮಾತುಗಳು ವೀಕ್ಷಕರಿಗೆ ಬೇಸರ ಉಂಟು ಮಾಡಿದೆ. ಬಿಗ್ ಬಾಸ್ ಶೋನ ಪ್ರತಿದಿನ ಫಾಲೋ ಮಾಡೋರ್ಗಿಂತ ಹೆಚ್ಚಿನ ಮಂದಿ ಕಿಚ್ಚ ಸುದೀಪ್ ಅವರ ವೀಕೆಂಡ್ ಎಪಿಸೋಡ್ ನೋಡೋಕೆ ಕಾಯುವವರೇ ಹೆಚ್ಚು. ಯಾಕಂದ್ರೆ ಸುದೀಪ್ ಅವರ ನಿರೂಪಣೆ, ಸ್ಪರ್ಧಿಗಳಿಗೆ ಹೇಳುವ ಬುದ್ಧಿ ಮಾತು, ನಗು, ಸೆನ್ಸ್ ಆಫ್ ಹ್ಯೂಮರ್, ಅವರ ಸ್ಟೈಲ್, ಸ್ವಾಗ್, ಅವರ ಡ್ರೆಸ್ಸಿಂಗ್ ಸ್ಟೈಲ್ ಇದೆಲ್ಲದಕ್ಕೂ ಅಭಿಮಾನಿಗಳು ಫಿದಾ. ಅಲ್ಲದೆ ಸುದೀಪ್ ಅವರು ಹೇಳುವ ಪ್ರತಿಯೊಂದು ಮಾತನ್ನು ಸ್ಪರ್ಧಿಗಳು ಮತ್ತು ಆಡಿಯನ್ಸ್ ಕೂಡ ಸ್ಫೂರ್ತಿಯಾಗಿ ತೆಗೆದುಕೊಳ್ಳುತ್ತಾರೆ. ಅಷ್ಟು ಗೌರವ ಮತ್ತು ತೂಕ ಸುದೀಪ್ ಸರ್ ಅವರ ಮಾತುಗಳಿಗಿದೆ. ಆದರೆ ನಿನ್ನೆಯ ಪ್ರೀ ಫಿನಾಲೆಯಲ್ಲಿ ಸುದೀಪ್ ಅವರು ಆಡಿದ ಆ ಎರಡು ಮಾತುಗಳು ಇದೀಗ ಕನ್ನಡಿಗರ ಬೇಸರಕ್ಕೆ ಕಾರಣವಾಗಿದೆ. ಹೌದು, ಕಿಚ್ಚ ಸುದೀಪ್ ಧ್ರುವಂತ್ ಅವರಿಗೆ ಸೀಸನ್ ಚಪ್ಪಾಳೆ ಕೊಟ್ಟಿದ್ದು ಸಾಕಷ್ಟು ಟ್ರೋಲ್ ಆಗಿತ್ತು. ನಂತರ ಬಿಗ್ ಬಾಸ್ ಕೂಡ ಸೀಸನ್ನ ಚಪ್ಪಾಳೆಯನ್ನು ವಾರದ ಚಪ್ಪಾಳೆಯಾಗಿ ಬದಲಾಯಿಸಿದ್ದರು. ಈ ವಿಷಯದಲ್ಲಿ ಆದ ಬೆಳವಣಿಗೆಗಳು ಎಲ್ಲೋ ಒಂದು ಕಡೆ ಸುದೀಪ್ ಅವರಿಗೆ ಬೇಸರ ತರಿಸಿದಂತೆ ಕಂಡು ಬಂದಿದ್ದು, ನಿನ್ನೆ ಆ ವಿಷಯದಲ್ಲಿ ಗರಂ ಆಗಿಯೇ ಸುದೀಪ್ ಮಾತನಾಡ್ತಾರೆ. ಹಾಗಾದ್ರೆ ಸುದೀಪ್ ಹೇಳಿದ್ದೇನು ಅನ್ನೋದನ್ನು ನೋಡೋದಾದ್ರೆ, ಕಿಚ್ಚನ ಚಪ್ಪಾಳೆ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಡಿ. ನಾನು ಎರಡು ತರ ಚಪ್ಪಾಳೆ ತಟ್ಟುತ್ತೇನೆ. ಒಂದು ಪ್ರೋತ್ಸಾಹ ಮಾಡಲು, ಇನ್ನೊಂದು ಅವರನ್ನು ತಿದ್ದಲು. ಆದರೆ ಹೊರಗಡೆ ಕೆಲವರು ಆ ಚಪ್ಪಾಳೆ ತಟ್ಟಿ ತಟ್ಟಿ ಹಾಳು ಮಾಡುತ್ತಿದ್ದಾರೆ. ಕಿಚ್ಚನ ಚಪ್ಪಾಳೆ ನನ್ನ ಅನಿಸಿಕೆ. ಇದರ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ಳದೆ ನಿಮ್ಮ ಜೀವನದ ಮೇಲೆ ಗಮನ ಹರಿಸಿ ಎಂದು ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಯಾರೇ 50 ಲಕ್ಷ ಗೆದ್ದರೂ ಅದನ್ನು ನಿಮ್ಮ ಮನೆಗೆ ಕೊಡಲ್ಲ, ಅವರವರ ಮನೆಗೆ ತಗೊಂಡು ಹೋಗ್ತಾರೆ ಎಂಬ ಸುದೀಪ್ ಅವರ ಮಾತಿಗೆ ಸಾಕಷ್ಟು ವಿರೋಧ ವ್ಯಕ್ತವಾಗಿದೆ. ನಾವು ಕಿಚ್ಚನ ಚಪ್ಪಾಳೆಗೆ ಬೆಲೆ ಗೌರವ ಕೊಟ್ಟಿದ್ದಕ್ಕೆ ಅದು ಅರ್ಹ ವ್ಯಕ್ತಿಗೆ ಸಿಗಬೇಕು ಅಂತ ನಾವು ಬಯಸಿದ್ದು. ಅದನ್ನು ಬಿಟ್ಟು ಚಪ್ಪಾಳೆ ನಿಮ್ಮ ವೈಯಕ್ತಿಕ ಅಂದ್ರೆ ನಿಮ್ಮ ಚಪ್ಪಾಳೆಗೆ ನಾನು ಕೊಟ್ಟ ಗೌರವಕ್ಕೆ ಬೆಲೆ ಇಲ್ವಾ ಅಂತ ಪ್ರಶ್ನಿಸಿದ್ದಾರೆ. ಇನ್ನು ದುಡ್ಡು ಕೊಡಲ್ಲ ಅಂತೀರಿ, ದುಡ್ಡಿಗೋಸ್ಕರ ನಾವು ವೋಟ್ ಮಾಡಿಲ್ಲ. ಅಭಿಮಾನ ಮತ್ತು ಪ್ರೀತಿ, ಅದಕ್ಕೆ ಅವಮಾನ ಮಾಡಬೇಡಿ ಸರ್ ಎಂದು ಬೇಸರ ವ್ಯಕ್ತಪಡಿಸಿದ್ದರು. 11 ಸೀಸನ್ನಲ್ಲಿ ನಿಮ್ಮನ್ನು ಯಾವತ್ತೂ ಬಿಟ್ಟು ಕೊಟ್ಟಿಲ್ಲ ಸುದೀಪ್ ಸರ್. ನಿನ್ನೆ ಒಳ್ಳೆ ಮರ್ಯಾದೆ ಕೊಟ್ರಿ. ದುಡ್ಡಿಗೋಸ್ಕರ ಅಭಿಮಾನ ತೋರಿಸ್ತಾರಾ ಜನ? ನಿಮ್ಮ cinema first day first show ನೋಡುವುದು ನಿಮ್ಮ ದುಡ್ಡು ಕೊಡ್ತೀರಿ ಅಂತ ಅಲ್ಲ ಸರ್, ನಿಮ್ಮ ಮೇಲೆ ಇರುವ ಪ್ರೀತಿ ಅಭಿಮಾನದಿಂದ. ಆದ್ರೆ ಎಲ್ಲರಿಗೂ ಒಂದು ಒಳ್ಳೆ ಸಂದೇಶ ಕೊಟ್ರು, ನಿಮ್ಮ ಜೀವನ ನೋಡ್ಕೊಳ್ಳಿ ಅಂತ. Thank you ಎಂದು ಸುದೀಪ್ ಅವರು ಆಡಿದ ಮಾತುಗಳ ಕುರಿತು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.